MYSORE ಇನಲ್ಲಿ yatindrasiddaramaiah ಮಾತನಾಡಿ, ಕೇಂದ್ರ ಸರ್ಕಾರವೇ ಜಾತಿಗಣತಿ ವರದಿಗೆ ಮುಂದಾಗಿದೆ. ಜಾತಿಗಣತಿ ಪ್ರಾಮುಖ್ಯತೆ ಕೇಂದ್ರ ಸರ್ಕಾರಕ್ಕೂ ಗೊತ್ತಿದೆ. ಹಾಗಾಗಿ ಜಾತಿಗಣತಿ ಮಾಡುವ ಮಾತುಗಳನ್ನ ಆಡಲು ಮುಂದಾಗಿದ್ದಾರೆ. ಜಾತಿಗಣತಿ ಸಾವಿರದ ಒಂಬೈನೂರ ಮೂವತ್ತೊಂದರ ಬ್ರಿಟಿಷರ ಕಾಲದಲ್ಲಿ ಆಗಿದ್ದು, ಯಾವ ಸಮುದಾಯದ ಸಂಖ್ಯೆ ಎಷ್ಟಿದೆ, ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ತಿಳಿಯದೆ ನಾವು ಕಾರ್ಯಕ್ರಮ ರೂಪಿಸಲು ಸಾಧ್ಯವಿಲ್ಲ. ಅದು ತಿಳಿದರೆ ಅವರು ಯಾಕೆ ಹಿಂದೆ ಉಳಿದಿದ್ದಾರೆ ಎಂದು ತಿಳಿದು ಅದಕ್ಕೆ ಪೂರಕವಾದ ಕಾರ್ಯಕ್ರಮ ಜಾರಿ ಮಾಡಲು ಅನುಕೂಲ ಆಗುತ್ತದೆ. ಒಂದು ಸಮುದಾಯಕ್ಕೆ ಕಾರ್ಯಕ್ರಮ ರೂಪಿಸಿದ್ರೆ ಕೋರ್ಟ್ ಕೂಡ ಪ್ರಶ್ನೆ ಮಾಡುತ್ತೆ. ಹೀಗಾಗಿ ಈಗಲಾದರೂ ಕೇಂದ್ರ ಸರ್ಕಾರಕ್ಕೆ ಇದು ಮನಗಂಡನೆ ಆಗಿರೋದು ಒಳ್ಳೆಯ ವಿಷಯ ಎಂದಿದ್ದಾರೆ.
ನಾವು ಯಾವ ರೀತಿ ಪಾಕಿಸ್ತಾನಕ್ಕೆ ಪ್ರತಿಕ್ರಿಯೆ ಕೊಡಬೇಕು, ಅದಕ್ಕೆ ಎಲ್ಲ ಥರ ಫೀಡ್ ಇದು ಇನ್ಫಾರ್ಮೇಶನ್ ಗೊತ್ತಿರಬೇಕು. ಆ ಇನ್ಫಾರ್ಮೇಶನ್ ಮಾಹಿತಿ ಯಾರು ಗೊತ್ತಿರುತ್ತೆ? ಕೇಂದ್ರ ಸರ್ಕಾರಕ್ಕೆ ಗೊತ್ತಿರುತ್ತೆ. War should be the last option. ಆದರೆ ಕೇಂದ್ರ ಸರ್ಕಾರ ಏನಾದರೂ ಪಾಕಿಸ್ತಾನಕ್ಕೆ ಸರಿಯಾದ ಪ್ರತಿಕ್ರಿಯೆ ಯುದ್ಧದ ಮೂಲಕನೇ ಅಂತ ತೀರ್ಮಾನ ಮಾಡಿದ್ರೆ ಖಂಡಿತ ನಾವೆಲ್ಲರೂ ಕೂಡ ಕೇಂದ್ರ ಸರ್ಕಾರದ ಪರವಾಗಿರ್ತೀವಿ. ಅದು ಎಲ್ಲ ಪಕ್ಷಗಳು ಹೇಳಿದ್ವಿ, ಕಾಂಗ್ರೆಸ್ ಪಕ್ಷನೂ ಕೂಡ ಹೇಳಿದೆ, ಸಿದ್ದರಾಮಯ್ಯ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವ್ರು ಜನರಲ್ ಆಗಿ ಹೇಳಿದ್ದಾರೆ ಯುದ್ಧದ ವಿರುದ್ಧವಾಗಿ ಅವರು, ಯಾಕೆಂತಂದ್ರೆ ಅವ್ರಿಗೇನು ಮಾಹಿತಿ ಗೊತ್ತಿರೋದಿಲ್ಲ, ಅವ್ರು ತೀರ್ಮಾನ ಕೊಡೋ ತೆಗೊಳ್ಳುವಂಥ ಸ್ಥಾನದಲ್ಲಿಲ್ಲ. ಹಾಗಾಗಿ ಜನರಲ್ ಆಗಿ ಅವರು ಅವ್ರ ಅನಿಸಿಕೆನ ಹೇಳಿದ್ದಾರೆ ಹೊರತು ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಸೊ ಹಾಗಾಗಿ ಕೇಂದ್ರ ಸರ್ಕಾರದವರು ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಪಾಕಿಸ್ತಾನದ ವಿರುದ್ಧ ಅದಕ್ಕೆ ನಮ್ಮೆಲ್ಲರೂ ಕೂಡ ಬೆಂಬಲ ಸಹಕಾರ ಇದೆ.
ಪೊಲೀಸ್ ಅಧಿಕಾರಿ.